ಹಲೋ, ನಮಸ್ಕಾರ. KANNADA STENO MITRA YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಕೆಲವು ದಿನಗಳ ನಂತರ ನಾನು ನಿಮ್ಮ ಮುಂದೆ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನಾನು Typing machine ಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮ್ಗೆ ಜೊತೆ ಹಂಚ್ಕೊಳ್ಬೇಕಂತ ಇವತ್ತು ಬಂದಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಾನು ಇವತ್ತು ಹೇಳ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನಾವು ಹಾಕುವಂಥ ಎಲ್ಲ ವಿಡಿಯೋಗಳಿಗಾಗಿ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇವತ್ತು ಹೇಳ್ತೀನಿ. ಹಾಗಿದ್ರೆ ನೋಡೋಣ ಬನ್ನಿ.
ಮೊದಲನೇದಾಗಿ ನಾವು ಈ ಚಿತ್ರದಲ್ಲಿ ನೋಡ್ತಾ ಇರ್ತಕ್ಕಂಥ ಈ ಒಂದು ಮಷಿನ್ ಏನಿದೆ, ಇದೇ ನಾವು ಬಳಸ್ತಕ್ಕಂಥ ಒಂದು Typing machine ಅಥವಾ ಬೆರಳಚ್ಚುಗಾರ ಯಂತ್ರ. ಇಂದಿನ ಆಧುನಿಕ ಯುಗದಲ್ಲಿ ಬಳಸಲ್ಪಡುವ ಕಂಪ್ಯೂಟರ್ ಕೀಬೋರ್ಡನ್ನು ಈ ಒಂದು ಕೀಬೋರ್ಡ್ ಆಧಾರದ ಮೇಲೆ ಕೀಗಳನ್ನು ಸೃಷ್ಟಿ ಮಾಡಲಾಗಿದೆ. ಇದರಲ್ಲಿರ್ತಕ್ಕಂಥ ಬಹುತೇಕ ಅದರಲ್ಲಿದ್ದಾವೆ. ನಮ್ಮ ವಾಣಿಜ್ಯ ವಿಭಾಗದಲ್ಲಿ ಈ ಬಾಣದ ಗುರುತಿನಿಂದ ತೋರಿಸ್ತಕ್ಕಂಥದ್ದನ್ನು ಡ್ರಮ್ ಅಥವಾ ಸಿಲಿಂಡರ್ ಅಂತ ಕರಿತೇವೆ. ಇದು ಪೇಪರ್ ಫಿಟ್ಟಾಗಿ ಮತ್ತು ಲೈನ್ ಸ್ಪೇಸಿಂಗ್ ಕೊಡಲು ಒಂದೊಂದೇ ಒಂದೊಂದೇ ಸಾಲು ಹೊಡೆಯಲು ಅವಕಾಶ ಕೊಡ್ತದೆ. ಇದನ್ನು ಯಾವುದೇ ರೀತಿ ನೀವು ಯಾವ್ದಾದ್ರು ಇನ್ಸ್ಟಿಟ್ಯೂಟ್ಗೆ ಹೋದಲ್ಲಿ ಈ ಮಷಿನ್ ಕಂಡಾಗ ನಿಮಗೇನೋ ಈ ಮಷಿನ್ ಟೈಪ್ ಮಾಡ್ಬೇಕು ಅನ್ಸಿದ್ರೆ ಯಾವುದೇ ಕಾರಣಕ್ಕೂ ಪೇಪರ್ ಹಾಕ್ಲಾರ್ದ ಟೈಪ್ ಮಾಡಬೇಡ್ರಿ. ಹಾಗೆ ಮಾಡೋದ್ರಿಂದ ಇದು ಡ್ರಮ್ ಹಾಳಾಗಿ ಹೋಗುತ್ತೆ. ಇಲ್ಲಿ ನೋಡಿ, ಈ ಸಿಲಿಂಡರ್ ತಿರುಗಿಸೋದ್ರಿಂದ ಪೇಪರ್ ಹೇಗೆ ಒಂದು ಸಾಲು ಎರಡು ಸಾಲು ಅಂತೇಳಿ ಮೇಲೆ ಹೋಗುತ್ತೆ ನೋಡಿ. ಈ ರೀತಿ ಈ ಡ್ರಮ್ ತಿರುಗುವುದರಿಂದ ಪೇಪರನ್ನು ನಾವು ಒಂದು ಸಾಲಿಂದ ಎರಡನೇ ಸಾಲು ಮೂರನೇ ಸಾಲು ಟೈಪ್ ಮಾಡ್ಬೋದು. ನಾವು ಬೆರಳಚ್ಚು ಮಾಡುವ ಸಾಲುಗಳ ಅಂತರ ಅಂದರೆ ಲೈನ್ ಸ್ಪೇಸಿಂಗ್ ಅಂತ ಏನು ಕರಿತೀವಿ, ಅದನ್ನು ಈ ಬಟನಿನ ಮೂಲಕ ನಾವು ಸೆಟ್ಟಿಂಗ್ ಮಾಡಿಕೊಂಡು ಬೆರಳಚ್ಚು ಮಾಡಬಹುದು. ಸಾಮಾನ್ಯವಾಗಿ ಇಂಪಾರ್ಟೆಂಟ್ ಪಾಯಿಂಟ್ ಏನೆಂದರೆ, ವಾರ್ಷಿಕ ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಎರಡು ಸಾಲುಗಳ ಅಂತರದಲ್ಲಿ ಟೈಪ್ ಮಾಡಬೇಕು ಮತ್ತು ಒಂದು ಪ್ಯಾರಾದಿಂದ ಒಂದು ಪ್ಯಾರಾಕ ಮೂರನ್ನು ಇಟ್ಟುಕೊಂಡು ಬೆರಳಚ್ಚು ಮಾಡಬೇಕು. ನಾವು ಪೇಪರ್ ಶೀಟ್ ಹಾಕಿದಾಗ ಅದನ್ನ ನೀಟಾಗಿ ಹಾಕದೇ ಇರದಿದ್ದರೆ ಈ ಒಂದು ಕೀಯನ್ನು ಬಳಸ್ಕೊಂಡು ಅದನ್ನು ಸಮ ಮಾಡ್ಕೋಬಹುದು. ಈ ಒಂದು ಕೀಯನ್ನು ಕೆಳಮುಖವಾಗಿ ಪ್ರೆಸ್ ಮಾಡೋದ್ರಿಂದ ಡ್ರಮ್ ಸಡ್ಲಾಗಿ ಪೇಪರನ್ನು ಯಾವುದೇ ರೀತಿ ವರ್ಕ್ ಮಾಡ್ಬೋದು. ಅದನ್ನೇ ಹೊಳ್ಳಿ ಮೇಲ್ಮುಖವಾಗಿ ಒತ್ತಿದ್ರೆ ಪೇಪರ್ ಟೈಟ್ ಆಗುತ್ತೆ. ನೀವು ಈ ಕೀಯನ್ನು ಬಳಸ್ಕೊಂಡು ಪೇಪರನ್ನು ಸೆಟ್ಟಿಂಗ್ ಮಾಡ್ಕೊಂಡು ಬೆರಳಚ್ಚು ಮಾಡ್ಬೋದು. ಇದೇ ರೀತಿಯ ಎಲ್ಲ ವಿಡಿಯೋಗಳಿಗಾಗಿ KANNADA STENO MITRA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಕೆಳಗಡೆ ಬೆಲ್ ಐಕಾನ್ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಈ ಬಟನನ್ನು ಒತ್ತೋದ್ರಿಂದ ನೀವು ಪೇಪರನ್ನು ಒಂದು ಬದಿಯಿಂದ ಮತ್ತೊಂದು ಬದಿಗೆ ಮೂವ್ ಮಾಡ್ಬೋದು. ಈ ಕೀಬೋರ್ಡ್ನಲ್ಲಿರ್ತಕ್ಕಂಥ ಪ್ಲಸ್ ಕೀಯನ್ನು ಸ್ಟೇಟ್ಮೆಂಟ್ಗಳನ್ನು ಹಾಕಲು ಯೂಸ್ ಮಾಡ್ಕೋಬೋದು. ಸ್ಟೇಟ್ಮೆಂಟ್ಗಳಲ್ಲಿ ಕಂಬ ಸಾಲುಗಳ ಅಂತರವನ್ನು ನಿರ್ಧರಿಸಲು ಈ ಪ್ಲಸ್ ಕೀಯನ್ನು ಉಪಯೋಗ ಮಾಡಲಾಗ್ತದೆ.
ಪ್ಲಸ್ ಕೀಯಿಂದ ಲಾಕ್ ಮಾಡಿರುವಂಥ ಕಂಬ ಸಾಲುಗಳನ್ನು ಮೈನಸ್ ಕೀ ಒತ್ತುವುದರ ಮೂಲಕ ಓಪನ್ ಮಾಡಬಹುದು. ನಾವು ಪೇಪರನ್ನು ನೀಟಾಗಿ ಡ್ರಮ್ನಲ್ಲಿ ಹಾಕಿದ ನಂತರ ಫಸ್ಟ್ ಮಾಡಲೇಬೇಕಾದಂಥ ಮೊದಲ ಪ್ರಕ್ರಿಯೆ ಏನಂದ್ರೆ ಪೇಪರನ್ನು ಹತ್ತರಿಂದ ಎಪ್ಪತ್ತೈದರವರೆಗೆ ಸೆಟ್ಟಿಂಗ್ ಮಾಡ್ಕೊಳ್ಳೋದು. ಆ ಸೆಟ್ಟಿಂಗನ್ನು ಈ ಒಂದು ಕೀಗಳಿಂದ ಮಾಡಿಕೊಳ್ಳಬಹುದು. ಪೇಪರ್ನ ಸರಿಯಾಗಿ ಡ್ರಮ್ನಲ್ಲಿ ಹಾಕಿ ಮೊದಲು ಹತ್ತು ಸ್ಪೇಸನ್ನು ಬಿಟ್ಟು ಎಡಗಡೆಯ ಕೀಯನ್ನು ಲಾಕ್ ಮಾಡ್ಕೋಬೇಕು. ನಂತರ ಬಲಗಡೆಯಿಂದ ಬ್ಯಾಕ್ ಸ್ಪೇಸನ್ನು ಒತ್ತಿ ಐದು ಬ್ಯಾಕ್ ಸ್ಪೇಸ್ ಒತ್ತುವುದ್ರ ಮೂಲಕ ಬಲಗಡೆಯ ಕೀಯನ್ನು ಲಾಕ್ ಮಾಡ್ಕೋಬೇಕು. ಇದರಿಂದ ನಮಗೆ ಪೇಪರ್ ಮಾರ್ಜಿನ್ ಆಗಿ ಇದರಿಂದ ನಮಗೆ ಪೇಪರ್ ಮಾರ್ಜಿನ್ ಹತ್ತರಿಂದ ಎಪ್ಪತ್ತೈದರವರೆಗೆ ಸಿಗುತ್ತೆ. ಈ ಬೆರಳಚ್ಚು ಯಂತ್ರದಲ್ಲಿ ಒಂದೇ ಸಮಯದಲ್ಲಿ ಎರಡರಿಂದ ಮೂರು ಬಣ್ಣಗಳ ರಿಬ್ಬನನ್ನು ಹಾಕಬಹುದು. ಇಲ್ಲೇನು ಬಾಣದ ಗುರುತಿನ ತೋರಿಸಿದೀವಲ್ಲ, ಇದು ರಿಬ್ಬನ್ ಹಾಕುವಂಥ ಗಾಲಿಗಳಿವು. ಇಲ್ಲಿ ಕೆಳಗಡೆ ಬಾಣದ ಗುರುತಿನಿಂದ ತೋರಿಸುವ ಈ ಒಂದು ಬಟನ್ ಏನಿದೆಯಲ್ಲ, ಇದು ಮೇಲಿನ ಬಣ್ಣಗಳನ್ನು ನಿರ್ಧರಿಸುವಂಥ ಕೀಗಳಾಗಿವೆ. ಮೇಲೆ ಕೆಳಗೆ ಮಾಡುವುದರಿಂದ ಬೇರೆ ಬೇರೆ ಬಣ್ಣಗಳ ಮೇಲೆ ಅಚ್ಚು ಒತ್ತುತ್ತದೆ. ಈ ಎರಡು ಕೀಗಳನ್ನು ನಾವು ಶಿಫ್ಟ್ ಅಂತ ಕರಿತೀವಿ. ಕ್ಯಾಪಿಟಲ್ ಲೆಟರಲ್ಲಿ ಟೈಪ್ ಮಾಡಲು ಇವನ್ನ ಬಳಸಲಾಗುತ್ತೆ. ಒಂದೇ ಸಮನಾಗಿ ಕ್ಯಾಪಿಟಲ್ ಅಕ್ಷರಗಳನ್ನು ಬಳಸಲು ಈ ಬಟನನ್ನು ಡೀಪಾಗಿ ಒತ್ತುವುದ್ರ ಮೂಲಕ ಎಲ್ಲ ಕ್ಯಾಪಿಟಲ್ ಲೆಟರ್ಗಳನ್ನು ಬಳಸ್ಬೋದು. ನಂತರ ಶಿಫ್ಟ್ ಒತ್ತುವುದ್ರ ಮೂಲಕ ಆ ಲಾಕನ್ನು ಓಪನ್ ಮಾಡ್ಬೋದು. ಕೊನೆಯದಾಗಿ ಪೇಪರನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನು ನೋಡೋಣ. ಪೇಪರನ್ನು ಹೀಗೆ ಹಿಡಿದು ಅದನ್ನು ಹಿಮ್ಮುಖವಾಗಿ ಹೊರಳಿಸಿ ಆಮೇಲೆ ಮಷಿನ್ನಲ್ಲಿ ಪೇಪರ್ ಶೀಟನ್ನು ಹಾಕಬೇಕು. ನಂತರ ಡ್ರಮ್ಮನ್ನು ಕೈಯಿಂದ ಮುಂದಕ್ಕೆ ತಿರುಗಿಸ್ ಡ್ರಮ್ಮನ್ನು ಕೈಯಿಂದ ತಿರುಗಿಸಬೇಕು. ನಂತರ ಪೇಪರ್ ಸೆಟ್ಟಿಂಗನ್ನು ಮಾಡ್ಕೋಬೇಕು. ಇಷ್ಟೊತ್ತು ಹೇಳಿದ ರೀತಿಯಲ್ಲಿ ಪೇಪರನ್ನು ಸೆಟ್ಟಿಂಗ್ ಮಾಡ್ಕೊಂಡು ಒಂದರಿಂದ ಹತ್ತರವರೆಗೆ ಮಾರ್ಜಿನ್ ಮಾಡ್ಕೊಂಡು ಎಪ್ಪತ್ತೈದರವರೆಗೆ ಟೈಪ್ ಮಾಡಬೇಕು. ಇಷ್ಟೊತ್ತು ನಾನು ನೀಡಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗಿದ್ರೆ ಯಾಕೆ ತಡ ಮಾಡ್ತೀರಾ? ಇದೇ ರೀತಿಯ ಎಲ್ಲ ವಿಡಿಯೋಗಳಿಗಾಗಿ ನಮ್ಮ ಕನ್ನಡ steno ಮಿತ್ರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ಜೈ ಹಿಂದ್, ಜೈ ಕರ್ನಾಟಕ.